ಕೊಪ್ಪಳ ತಾಲೂಕಾ ವೀರಮಹೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ ಹದಿನಾಲ್ಕು ಒಂಬತ್ತು ಇಪ್ಪತ್ತೈದರಂದು ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಕೊಪ್ ನಮ್ಮ ರೇಣುಕಾ ಮಂದಿರ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಕ್ಕಂಥ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಅಭಿನವ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಶಟಸ್ಥಳ ಬ್ರಹ್ಮ ನೂರ ಎಂಟು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮೈನಳ್ಳಿ ಮತ್ತು ವಿಶೇಷ ಆಹ್ವಾನಿತರು ಮಾನ್ಯ ಶ್ರೀ ಗೌರವಾನ್ವಿತ ಮಹಾಂತೇಶ್ ಎಸ್ ದರಗರ್, ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿಗಳು, ಜಿಲ್ಲಾ ಜಿಲ್ಲಾ ಕಾನೂನು ಘಟಕ ಕೊಪ್ಪಳ ಮತ್ತು ಅಧ್ಯಕ್ಷತೆ ಮಾನ್ಯ ಶ್ರೀ ಎಸ್ ಆರ್ ನವಲೇರಮಠ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಜಂಗಮ ಮಹಾಸಭೆ ಬೆಂಗಳೂರು, ಕೊಪ್ಪಳ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಅಪರ ಜಿಲ್ಲಾ ದಂಡಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮೇಶ್ವರ ಸ್ವಾಮಿಗಳು ಪಾಲ್ಗೊಂಡು ಕೊಪ್ಪಳ ತಾಲೂಕಿನ ಎಲ್ಲ ಜಂಗಮ ಬಂಧುಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮಧ್ಯಾಹ್ನ ಒಂದು ಗಂಟೆಗೆ ಪ್ರಸಾದವಿರುತ್ತದೆ, ಪ್ರಸಾದವನ್ನು ಸ್ವೀಕರಿಸಬೇಕೆಂದು ಕೊಪ್ಪಳ ತಾಲೂಕು ಜಂಗಮರಲ್ಲಿ ಮನವಿ.
ಹ್ಞೂ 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 ಪಾಲು ಹ್ಞೂ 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 ವಿನಂತಿ. ಓ
ಕ್ಷೇಮಾಭಿವೃದ್ಧಿ ಸಂಘದ ವಾರ್ಷಿಕ ಮಹೋತ್ಸವದಲ್ಲಿ ಜೊತೆಗೆ ನಮ್ಮ ವೀರಮಹೇಶ್ವರ ಪತ್ತಿನ ಸಹಕಾರ ಸಂಘದ ಜೊತೆಗೂ ಕೂಡ ಒಂದು ಕಾರ್ಯಕ್ರಮವನ್ನು, ಒಂದು ದಿನದ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ. ಅದರ ಜೊತೆಗೆ ಸಮಾಜ ಮಕ್ಕಳಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ವೈದಿಕ ಕಾರ್ಯಕ್ರಮದ ಅಂಗವಾಗಿ ಜೊತೆಗೆ ಅವರಿಗೆ ಲಿಂಗ ದೀಕ್ಷೆ ಅಥವಾ ಈಶ್ವರ ದೀಕ್ಷೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಸಾಮೂಹಿಕವಾಗಿ ನಮ್ಮ ಈ ರೇಣುಕ ಮಂದಿರದಲ್ಲಿ ಶಿವಾಚಾರ್ಯ ಮೈನಳ್ಳಿ ಶಿವಾಚಾರ್ಯ ವತಿಯಿಂದ ಅವರಿಗೆ ಲಿಂಗ ದೀಕ್ಷೆ ಅಥವಾ ಈಶ್ವರ ದೀಕ್ಷೆ ಕೊಡಲಾಗುವುದು. ಆಸಕ್ತರು ಹೆಚ್ಚಿನ ಭಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಅನುಭವವನ್ನು ಪಡ್ಕೊಳ್ಬೇಕಾಗಿ ಜಂಗಮ ಬಾಂಧವರಲ್ಲಿ ವಿನಂತಿ.
ಓಕೆ.
ಈಶ್ವರ ಪತ್ತಿನ ಸಹಕಾರ ಸಂಘ ಕೊಪ್ಪಳ ಆ, ಪ್ರತಿ ವರ್ಷ ಏನು ಸೆಪ್ಟೆಂಬರ್ಲಿ ನಾವು ವಾರ್ಷಿಕ ಮಹಾಸಭೆಯನ್ನು ಇಟ್ಕೊಳ್ತೀವಿ. ಈ ವರ್ಷದ ಮಹಾಸಭೆ ಹದಿನಾಲ್ಕು ನಾ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಮಾಜದ ಸಭಾಭವನದಲ್ಲಿ ನೆರವೇರ್ತಾ ಇದೆ. ಇದರೊಟ್ಟಿಗೆ ನಮ್ಮ ವೀರಮಹೇಶ್ವರ ಕ್ಷೇತ್ರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನಮ್ಮ ವೀರ ಪ ವೀರಮಹೇಶ್ವರ ಪತ್ತಿನ ಸಹಕಾರ ಸಂಘ ಇವೆರಡರ ಮಹಾಸಭೆಯನ್ನು ನಾವು ಜಂಟಿಯಾಗಿ ಮಾಡ್ತಾ ಇದ್ದೀವಿ. ಆ, ಅವತ್ತು ಪ್ರತಿ ವರ್ಷದಂತೆ ನಮ್ಮ ಸಮಾಜದ ಏನು ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವ್ರನ್ನ ಒಂದು ಗೌರವಿಸೋದು ಸಹ ಆ, ವಾಡಿಕೆಯಾಗಿ ನಾವು ಸಪ್ರ ಸತ್ ಸಂಪ್ರದಾಯದಿಂದ ನಡೆಸಿಕೊಂಡು ಬಂದಿದ್ವಿ. ಈ ವರ್ಷ ಕೂಡ ನಾವು ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ತೊಂಬತ್ತು ಹಾಗೂ ಅದಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಈಗಾಗಲೇ ಅವರಿಗೆ ಎಲ್ಲ ಶಾಲಾ ಕಾಲೇಜುಗಳಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ. ನಿಮ್ಮ ಈ ನಿಮ್ಮ ಶಾಲೆ ಕಾಲೇಜುಗಳಲ್ಲಿ ಯಾವ ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ಗೆ ಸಂಬಂಧಪಟ್ಟಂತೆ ತೊಂಬತ್ತು ಹಾಗೂ ಅದಕ್ಕಿಂತ ಮೇಲ್ಪಟ್ಟ ವಿದ್ಯಾರ್ಥಿಗಳು ಯಾರಾದರೂ ಪರ್ಸೆಂಟೇಜ್ ಪಡೆದಿದ್ರೆ ಅವರು ಅರ್ಜಿ ಹಾಕ್ಬೋದು ಅಂತ ಹೇಳಿದೀವಿ. ಆ ಅರ್ಜಿ ಹಾಕೋದಕ್ಕೆ ಏನಂತಂದ್ರೆ ಒಂದು ಆಧಾರ್ ಕಾರ್ಡ್ ಕೊಡಬೇಕು, ಆಮೇಲೆ ಮಾರ್ಕ್ಸ್ ಕಾರ್ಡ್ ಕೊಡಬೇಕು, ಜೊತೆಗೆ ಫೋಟೋ ಕೊಡಬೇಕು. ಇವನ್ ಕೊಟ್ಟು ನಮ್ಮ ಬ್ಯಾಂಕಿನ ಸಿಬ್ಬಂದಿಗಳ ಹತ್ರ ತಮ್ಮ ಹೆಸರು ಬರೆಸಿದ್ರೆ ಅವರೆಲ್ಲರಿಗೂ ನಾವೇನು ಮಾಡ್ತೀವಿ, ಪ್ರತಿಭಾ ಪುರಸ್ಕಾರ ಅಂದರೆ ಅವರಿಗೆ ನಾವು ಈ ವರ್ಷ ಅವರು ಮುಂದೆ ಕಾಲೇಜಿಗೆ ಹೋಗ್ಬೇಕಾಗಿರೋದ್ರಿಂದ ಅಟ್ಲೀಸ್ಟ್ ಒಂದು ಎರಡು ಮೂರು ವರ್ಷ ಬಾಳಿಕೆ ಬರುವಂಥ ಬ್ಯಾಗ್ಗಳನ್ನ ಅವರಿಗೆ ಪುರಸ್ಕಾರ ರೂಪದಲ್ಲಿ ಕೊಡ್ಬೇಕಂತ ಅನ್ಕೊಂಡಿದ್ವಿ. ಅವ್ರಿಗೆ ಒಂದು ವರ್ಷಕ್ಕಾಗುವಷ್ಟು ನೋಟ್ಬುಕ್ಗಳು ಜೊತೆಗೆ ಪೆನ್ನು ಇವನ್ನ ಕೊಡಬೇಕು ಅಂತಂದೇಳಿ ನಮ್ಮ ಎಲ್ಲ ಡೈರೆಕ್ಟರ್ಗಳು ಕೂಡ ಹಾಗೂ ನಮ್ಮ ಸಮಾಜದ ಹಿರಿಯರು ಕೂಡ ನಿರ್ಧಾರ ತಗೊಂಡಿದ್ದಾರೆ. ಅದೇ ರೀತಿಯಾಗಿ ಬಂದಿರತಕ್ಕಂಥ ಅರ್ಜಿಗಳಲ್ಲಿ ಈ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳ ಅರ್ಜಿಗಳಲ್ಲಿ ಅದರಲ್ಲಿ ನಾವೇನು ಮಾಡ್ತೀವಿ, ಫಸ್ಟು ಸೆಕೆಂಡು ಥರ್ಡ್ ಅಂತ ನಾವು ಮತ್ತೆ ಆಯ್ಕೆ ಮಾಡ್ತೀವಿ. ಫಸ್ಟ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಇರ್ಬೋದು, ಪಿ ಯು ಸಿ ಇರ್ಬೋದು, ಎರಡೂ ವಿದ್ಯಾರ್ಥಿಗಳಿಗೆ ನಾವು ಕ್ಯಾಶ್ ಪ್ರೈಸನ್ನು ಕೊಡಬೇಕು ಅಂತಂದೇಳಿ ನಮ್ಮ ಆಡಳಿತ ಮಂಡಳಿ ಹಾಗೂ ಸಮಾಜದ ಹಿರಿಯರು ನಿರ್ಧಾರ ತಗೊಂಡಿದ್ದಾರೆ. ಮೊದಲೇ ಫಸ್ಟ್ ಪ್ರೈಸ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಎರಡು ಸಾವಿರ, ಸೆಕೆಂಡ್ ಪ್ರೈಸ್ ಬಂದಿರತಕ್ಕಂಥ ವಿದ್ಯಾರ್ಥಿಗೆ ಒಂದೂವರೆ ಸಾವಿರ ಹಾಗೂ ಥರ್ಡ್ ಪ್ರೈಸ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಾವಿರ. ಈ ರೀತಿ ನಾವು ಕ್ಯಾಶ್ ಪ್ರೈಸನ್ನು ಕೂಡ ಕೊಟ್ಟು ಅವ್ರನ್ನ ಉತ್ತೇಜನ ಮಾಡಬೇಕು ಅಂತಂದೇಳಿ ನಾವು ಈ ಸಲ ನಿರ್ಧಾರ ತಗೊಂಡಿದ್ವಿ. ಈ ವೇದಿಕೆಯಲ್ಲಿರ್ತಕ್ಕಂಥ ಶ್ರೀಗಳ ಸಾನ್ನಿಧ್ಯ ಹಾಗೂ ಗಣ್ಯರ ಸಮಕ್ಷಮದಲ್ಲಿ ಈ ಒಂದು ಪುರಸ್ಕಾರದ ಸಭೆ ನಡೀತೆ. ನಾನು ನಮ್ಮ ಜಂಗಮ ಬಾಂಧವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಷ್ಟೋ ವಿದ್ಯಾರ್ಥಿಗಳು ಆ, ಹೆಚ್ಚು ಕಡಿಮೆ ಅವರು ನಮ್ಮ ತ- ಕೊಪ್ಪಳ ತಾಲೂಕದವರು ಆಗಿದ್ರು ಕೂಡ ಬೇರೆ ಬೇರೆ ಭಾಗಗಳಲ್ಲಿ ವಿದ್ಯಾಭ್ಯಾಸ ಮಾಡಿರ್ತಾರೆ. ಅವರು ದಾವಣಗೆರೆ ಮಾಡಿರ್ಬೋದು, ಬೆಂಗಳೂರು ಮಾಡಿರ್ಬೋದು, ಹುಬ್ಬಳ್ಳಿ ಮಾಡಿರ್ಬೋದು. ನಾವು ಕೊಪ್ಪಳದಲ್ಲಿ ಓದಿಲ್ಲ ಅನ್ನೋ ಕಾರಣಕ್ಕೂ ಕೂಡ ಕೆಲವು ಸಲ ಅವರು ಅರ್ಜಿ ಹಾಕಲ್ಲ. ಅದು ಹಾಗಲ್ಲ, ಅವ್ರು ಕೊಪ್ಪಳ ತಾಲೂಕಿನವ್ರು ಆಗಿದ್ರೆ ಸಾಕು, ಅವ್ರು ಎಲ್ಲೇ ಓದಿರ್ಲಿ ಅವ್ರು ಇಲ್ಲಿ ಅರ್ಜಿ ಹಾಕಕ್ಕೆ ಅವಕಾಶ ಇದೆ, ಅವ್ರಿಗೆ ಪುರಸ್ಕಾರಕ್ಕೂ ಅರ್ಹ ಪಾಲ್ಗೊಳ್ಳುವಂತ ಅವಕಾಶ ಇದೆ. ಹಾಗಾಗಿ ನಮ್ಮ ಜಂಗಮ ಬಂದವ್ರನ್ನ ಕೇಳ್ಕೊಳ್ಳೋದಂದ್ರೆ, ತಮಗೂ ತಮ್ಮ ಮಕ್ಕಳಿರ್ಬೋದು, ತಮಗೆ ಗೊತ್ತಿರೋರು ಪರಿಚಯದಲ್ಲಿರ್ತಕ್ಕಂಥ ಯಾರೇ ಇದ್ರೂ ಕೂಡ ಅಂಥವ್ರನ್ನ ನಮ್ಮ ಬ್ಯಾಂಕಿಗೆ ಕಳಿಸಿ ಅರ್ಜಿ ಹಾಕೋದಕ್ಕೆ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆ, ಈ ವರ್ಷ ನಮ್ಮ ಈ ಒಂದು ನಿರ್ದೇಶಕ ಮಂಡಳಿಗೂ ಹಾಗೂ ನಮ್ಮ ಸ- ಸಮಾಜದ ಹಿರಿಯರಿಗೂ ಈ ಒಂದು ನಾವು ಏನು ಕೆಲಸವನ್ನು ನಿರ್ವಹಿಸ್ತಾ ಇದ್ವಿ, ಬ್ಯಾಂಕಿಗೆ ಈ ಒಂದು ಅನುವು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಒಟ್ಟಿನಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಸಮಾಜ ಬಾಂಧವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳನ್ನ ಇಲ್ಲಿ ಎನ್ರೋಲ್ ಮಾಡಿದರೆ ನಾವು ಕೈಗೊಂಡಿರ್ತಕ್ಕಂಥ ಈ ಕಾರ್ಯ ಯಶಸ್ವಿ ಆಗುತ್ತೆ ಅಂತಂದೇಳಿ ನಾನು.